ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಆ, ಜನರ ಜೊತೆ ಮಧ್ಯದಲ್ಲಿ ಕೂತ್ಕೊಂಡು ಹೈನಾ ನೋಡಿ ನನಗೂ ಖುಷಿ ಆಯಿತು. ಜನಗಳ ಫೀಡ್ಬ್ಯಾಕು ತುಂಬ ಚೆನ್ನಾಗಿದೆ. ಎಲ್ಲೂ ನಾವು ಬೋರ್ ಆಗಿಲ್ಲ, ಒಂದು ಹೊಸ ಕಂಟೆಂಟ್ ಹೇಳ್ತಾ ಇದ್ದೀರಿ ನೀವು ಅಂತ ಸುಮಾರು ಜನ ನೋಡಿದವರೆಲ್ಲ ಹೇಳಿದ್ರು. ಇದೊಂದು ಒಳ್ಳೆಯ ನನಗೆ ಅನುಭವ ಆಯಿತು ನನಗೆ ಜನಗಳ ಜೊತೆ ಕೂತ್ಕೊಂಡು. ಪ್ಲಸ್ ಹೈನಾ ಅನ್ನೋ ಸ ಪಿಕ್ಚರ್ನ ತಾವೆಲ್ಲ ದಯವಿಟ್ಟು ಗೆಲ್ಲಿಸಿ, ಹೆಚ್ಚು ಹೆಚ್ಚು ಜನ ಬಂದು ನೋಡಿದ್ರೆ ನಮ್ಮ I opener, ಅಂದರೆ ನಮ್ಮ ಅಂತರಂಗದ ಕಣ್ಣು ತೆರೆದಾಗ ಎಂತೆಂಥ ಶತ್ರುಗಳಿದ್ದಾರೆ ನಮ್ಮ ಅಕ್ಕಪಕ್ಕ ಅನ್ನೋದು ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಇದೊಂದು I opener ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಬರೀ ಸಿನಿಮಾ ಅಲ್ಲ, ಇದ್ರ ಒಳಗಡೆ ಅಗಾಧವಾದ ಒಂದು ಸತ್ಯ ಅಡಗಿದೆ. ಅದನ್ನ ತೆಗೆದು ತೋರ್ಸಕ್ಕೆ ಹೊರಟಿದ್ದೀನಿ. ಅದಕ್ಕೆಲ್ಲ ತಮ್ಮ ಸಹಕಾರ ಅಗತ್ಯ. ದಯವಿಟ್ಟು ನೀವೆಲ್ಲ ಒಂದು ಆ, ಒಂದು ಪೋಸ್ಟ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಮತ್ತೆ ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ ಆಶೀರ್ವಾದ ಮಾಡಿ. ಅಷ್ಟೇ ನಾನು ಹೇಳ್ಬೋದು.
ನಾನು ಈ ಸಿನಿಮಾದ ಎಡಿಟರ್. ನನಗೆ ಭಾಳ ಇಷ್ಟ ಆಗಿದ್ದು screenplay. So it was very challenging as an editor to do it. So ಎಲ್ಲರೂ ಕೂಡ ಸಿನಿಮಾನ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಇದೇ ಥರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. Thank you.
ನಮ್ಮ ಡಿ ಒ ಪಿ.
ಹಲೋ, ಈ ಸಿನಿಮಾಕ್ಕೆ ನಾನು ಡಿ ಒ ಪಿ ಆಗಿ ವರ್ಕ್ ಮಾಡಿದ್ದೀನಿ. ನನಗೆ ಫಸ್ಟು ಅವರು ಸರ್ ವೆಂಕಟ್ ಸರ್ ಹೇಳಿದಾಗ ನನಗೆ ಸ್ವಲ್ಪ ಭಯ ಆಯಿತು. ನಾನು ನಿಜವಾಗ್ಲೂ ಅವ್ರಿಗೆ ಕರೆಕ್ಟಾಗಿ ನ್ಯಾಯ ಮಾಡ್ತೀನೋ ಇಲ್ಲ ಅಂತ ಡೌಟ್ ಆಗಿತ್ತು. ಆದರೆ ಇವಾಗ ನೋಡಿದ್ಮೇಲೆ ಸರು ಮತ್ತು ಎಲ್ಲ ಆಡಿಯನ್ಸು ನೋಡಿದ್ಮೇಲೆ ಅವರು ಕೊಟ್ಟಿರೋ ಇದು ರಿವ್ಯೂಗಳಿಗೆ ನನಗೆ ತುಂಬ ಇಷ್ಟ ಆಯಿತು. ಎಲ್ಲರೂ ಫುಲ್ಲು ಎಂಜಾಯ್ ಮಾಡಿದ್ದಾರೆ ಅಂದ್ಕೊಂಡಿದ್ದಾರೆ. ಇನ್ನೊಂದು ಅಷ್ಟೇ, ಸಾರಿ, thank you.
Actually ನಾನು ಡಿಪ್ಲೊಮಾ ಮಾಡಿರೋದು ಆ್ಯಕ್ಟಿಂಗಲ್ಲಿ, ಬಟ್ ಸರ್ ಜೊತೆ I think ten ಇಯರ್ಸಿಂದ ಇದ್ದೀನಿ.
ಹನ್ನೊಂದು.
ಅವ್ರು ಮಾಡಿರೋ ಎಲ್ಲ ಮೂವಿಲೂ ಅಸೋಸಿಯೇಟ್ ವರ್ಕ್ ಮಾಡಿದ್ದೀನಿ. ಇದರಲ್ಲಿ ಕುಮಾರ್ ಅಂತ ಒಂದು ಕ್ಯಾರೆಕ್ಟ್ರು ಮಾಡಿದ್ದೀನಿ. ಆ್ಯಕ್ಚುಲಿ ಲಕ್ಷ್ಮಣ್ ಸರ್ ಬಂದು ಸ್ಟೋರಿ ಹೇಳಿದ್ರು, ಹೇಗಿದೆ ಅಂತ ಹೇಳಿದ್ರು. ಸೊ ಕೂತ್ಕೊಂಡ್ವಿ, ಸರಿ ಸರ್ ಡಿಸ್ಕಷನ್ ಮಾಡೋಣ ಅಂದ್ವಿ.
ಸೈಲೆನ್ಸ್.
ಆಯಿತು, ಸುಮಾರು ಡಿಸ್ಕಷನ್ಸ್ ಆಯಿತು. ನನಗೆ ಫಸ್ಟೇ ಗೊತ್ತಿಲ್ಲ ಇಷ್ಟೊಂದು ಡಿಪಾರ್ಟ್ಮೆಂಟ್ಸ್ ವರ್ಕ್ ಮಾಡ್ತಾ ಇತ್ತು. ನಾರ್ಮಲಾಗಿ ಬರೀ ಒಂದು ಆರ್ಮಿ ಅನ್ಕೊಳ್ತೀವಿ, ಸೇವ್ ಮಾಡೋದು. ಸೊ ಸೋ ಮೆನಿ ಡಿಪಾರ್ಟ್ಮೆಂಟ್ಸ್ ಇದೆ ಅನ್ನೋದು ಗೊತ್ತಾಗಿದೆ. ಆ, ಲಕ್ಷ್ಮಣ್ ಸರ್ ಅಷ್ಟೊಂದು ರಿಸರ್ಚ್ ಮಾಡಿದ್ದಾರೆ. ಒಂದು ಸ್ಕ್ರಿಪ್ಟಿಗೆ ಎಷ್ಟು ರಿಸರ್ಚ್ ಬೇಕೋ ಅಷ್ಟೊಂದು ಮಾಡಿದ್ರು ಅವರು. ಆ್ಯಕ್ಚುಲಿ ನಾವೆಲ್ಲರೂ ಅವ್ರಿಗೆ thanks ಹೇಳಬೇಕು.
ಹೌದು.
ಯಾಕಂದ್ರೆ ಸಣ್ಣ ಸಣ್ಣ ವಿಷಯನೂ ಅವ್ರು ಡೀಟೇಲ್ ಮಾಡಿದ್ದ ನಾವು ಪ್ರೆಸೆಂಟ್ ಮಾಡಿದ್ದೀವಿ. ಇನ್ನು ನೀವು ನೋಡಬೇಕು ಥಿಯೇಟ್ರಲ್ಲಿ ಹೆಂಗಿದೆ ಅಂತ ಹೇಳ್ಬೇಕು. ನಮ್ಮ ಪರ್ಫಾರ್ಮೆನ್ಸ್ ಆಗಲಿ, ಸಿನಿಮಾ ಹೇಗಿದೆ ಅಂತ ನೀವು ಹೇಳ್ಬೇಕು. Thank you, thank you.
ನೀಟಾಗಿ ಎಳೆ ಎಳೆಯಾಗಿ ಸಸ್ಪೆನ್ಸ್ ಮುಖಾಂತರ ತಗೊಂಡೋಗಿದ್ದಾರೆ. ಈ ಫಿಲಮ್ ಎಲ್ಲ ಕನ್ನಡ ಜನತೆ ಬಂದು ಈ ಫಿಲಮ್ ನೋಡ್ಲೇಬೇಕು. ಏನಕ್ಕಂತಂದ್ರೆ ಇದೇ ಫಿಲಮ್ ಬೇರೆ ಯಾವ್ದಾದ್ರು ಒಂದು ಟಾಪ್ ಸ್ಟಾರ್ ಮಾಡಿದ್ರೆ ಇವತ್ತು ಬ್ಲಾಕ್ ಬಸ್ಟರ್ ಹಂಗೆ ಹಿಂಗೆ ಅಂತ ಇದು ಮಾಡಿರೋರು. ಅದೇ ಹೊಸಬ್ರು ಫಿಲಮ್ ಮಾಡಿದ್ದಾರೆ, ಬಂದು ಎಲ್ಲ ಫಿಲಮ್ ನೋಡಿ. ನಮ್ಮ ಕನ್ನಡ ಇಂಡಸ್ಟ್ರಿಲಿ ಬೇರೆಯವರು ಬಂದು ಈ ತರ ಫಿಲಮ್ ಮಾಡಿಲ್ವಲ್ಲ ಅಂತಂದವರು ಬಂದು ನೋಡ್ಬೇಕು. ಆ ಥರ ಸಕ್ಕತ್ತಾಗಿ ಮಾಡಿದ್ದಾರೆ. ನನಗಂತೂ ಈ ಫಿಲಮ್ ಸಖತ್ ಇಷ್ಟ ಆಯ್ತು. ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಒಬ್ಬ ಡೈರೆಕ್ಟರು ಒಂದು ಬರೀ ಮಾಸ್ ಫಿಲಮು, ಕ್ಲಾಸ್ ಫಿಲಮ್ ಅಂತಾನೆ ಮಾಡ್ಕೊಂಡಿರ್ತಾರೆ. ಬಟ್ ಇವರು ಎಕ್ಸ್ಪೆರಿಮೆಂಟ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಥೆನ ತಗೊಂಡಿದ್ದಾರೆ ತಗೊಂಡಿದ್ದಾರೆ ಏನಕ್ಕೆ ಒಂದು ಲವ್, ಕ್ರೈಮು, ಮಾಸ್ ಎಲ್ಲ ತರನು ಈ ಡೈರೆಕ್ಟರ್ ಮಾಡಿದ್ದಾರೆ. ಅವ್ರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಬಂದು ಈ ಫಿಲಮ್ ನೋಡಿ, ನಿಮ್ಗೆ ಖಂಡಿತವಾಗೂ ಇಷ್ಟ ಆಗೇ ಆಗುತ್ತೆ. ನೀವು ಕೊಟ್ಟಿರುವಂತ ನೂರು ನೂರೈವತ್ತು ರೂಪಾಯಿ ಟಿಕೆಟ್ ಪ್ರೈಸ್ನ ಈ ಫಿಲಮು ಪೈಸಾ ವಸೂಲ್ ಮಾಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ತೋರಿಸಿದ್ದಾರೆ. ಏನಕ್ಕಂದ್ರೆ ಈ ಮಾಫಿಯಾಗಳು ಹೆಂಗೆ ಹೆಂಗೆ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಆಗ್ಬೋದು, ಆಮೇಲೆ ಇಲ್ಲಿ ನಡೀತಿರೋ ಅನ್ಯಾಯಗಳನ್ನ ಎತ್ತಿ ತೋರಿಸಿದ್ದಾರೆ. ಅದ್ರಲ್ಲಂತೂ ವೆಂಕಟ್ ಭರತ್ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಇನ್ನೊಂದು ಬ್ರೋ, ಇವಾಗ ಮಲಯಾಳಂ ಅಲ್ಲಿ ನಿಮ್ಗೆ ಸಾಂಗ್ ಇಲ್ಲ ಸಾಂಗ್ ಇಲ್ಲ ಆ ಥರ ಫಿಲಮ್ ಮಾಡ್ತಾರೆ. ನಮ್ಮ ಕನ್ನಡದಲ್ಲೂ ಆ ಥರ ಫಿಲಮ್ ಬಂದೈತೆ, ಬಂದೆಲ್ಲ ನೋಡ್ರಿ. ಈ ಫಿಲಮಲ್ಲಿ ನಮ್ಗೆ ಇನ್ನೊಂದು ಏನು ಇಷ್ಟ ಆಗಿದ್ದು ಅಂದ್ರೆ, ಒಬ್ಬ ಡೈರೆಕ್ಟರ್ ಆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಪೊಲೀಸ್ ಕ್ಯಾರೆಕ್ಟರ್ ಹೆಂಗ್ ಹೆಂಗಿರ್ಬೇಕು, ದಕ್ಷ ಅಧಿಕಾರಿ. ಇವಾಗ ಡ್ರಗ್ಸ್ ಎಲ್ಲ ಇಲ್ಲಿ ಬಂದಿದೆ, ಬೇರೆ ಸಿನಿಮಾದಲ್ಲ ನಿಮ್ಗೆ ಡ್ರಗ್ಸ್ ಎಲ್ಲ ಬಂದಿದೆ ಅಂತ ತೋರಿಸಿದ್ದಾರೆ. ಅದ್ ಹೆಂಗ್ ಬಂತು, ಅದ್ ಹೆಂಗ್ ಕಿತ್ತೊಗಿಬೇಕು, ಅದೆಲ್ಲ ಸಕ್ಕತ್ತಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ಇವಾಗ ಆ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, ಅವ್ರ ನಗುವಿನ ಹೂಗಳ ಮೇಲೆ, ಕೆಂಪಿರ್ವೆ, ಆಮೇಲೆ ಶ್ರೀರಂಗ ಅಂತ ಫ್ಯಾಮಿಲಿ ಸ್ಟೋರಿ ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಬಿಟ್ಟು ಎಕ್ಸ್ಪೆರಿಮೆಂಟಲ್ ಮೂವಿ ಮಾಡಿದ್ದಾರೆ. ಇದ್ರಲ್ಲಿ ಗೆದ್ದಿದ್ದಾರೆ ಬ್ರೋ, ಅದೇ ಖುಷಿ ಆಯ್ತು. ಇವಾಗ ನಾವು ಮಾರ್ಕೋ ಮಾರ್ಕೋ ಅಂತಿದೀವಿ, ಅದನ್ನ ಮೀರಿಸುವಂತ ಸಿನಿಮಾ ಐನಾ. ಇವಾಗ ನಾವು ಕೊರೋನಾ ಅಂದ್ರೆ ಭಯ ಪಡ್ತಾ ಇದ್ವಿ, ಈ ಸಿನಿಮಾ ನೋಡಿದ್ಮೇಲೆ ಐನಾ ಅಂದ್ರೆ ಭಯ ಪಡ್ಬೇಕು, ಆ ತರ ಇದೆ ಸಿನಿಮಾ. ಎಲ್ಲ ಬಂದು ನೋಡಿ.